ಹಾಯ್ ಎಲ್ರಿಗೂ. ಇವತ್ತು ನಾನೊಂದು ಡಿಸೈನನ್ನು ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಒಂದು ಡಿಸೈನನ್ನು ಮೊಬೈಲಲ್ಲಿ ನೋಡ್ತೀವಿ, ಯಾವುದೋ ಒಂದು ಡಿಸೈನನ್ನು, ಅದನ್ನು ಹೇಗೆ ಕಟ್ ಮಾಡೋದು, ಸ್ಟಿಚ್ ಮಾಡೋದು, ಅವ್ರು ಮಾಡಿರೋ ಸ್ಟೆಪ್ಪನ್ನು ಪೂರ್ತಿಯಾಗಿ ತೋರಿಸಿರೋದಿಲ್ಲ. ಅಂದರೆ ಸ್ವಲ್ಪ ತೋರಿಸಿರ್ತಾರೆ ಅಥವಾ ಅವರು ಡೈರೆಕ್ಟಾಗಿ ಡಿಸೈನ್ ಮಾತ್ರ ಬಿಡ್ತಾರೆ. ಅದು ಹೇಗೆ ಡಿಸೈನ್ ಮಾಡೋದನ್ನು ತೋರಿಸೋದಿಲ್ಲ. ಆದರೂ ನಾವು ಆ ಡಿಸೈನನ್ನು ಹೇಗೆ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. ಈಗ ನಾ ತೋರಿಸಿದ್ನಲ್ಲ, ಆ ಡಿಸೈನನ್ನು ಸ್ಟಿಚ್ ಮಾಡಬೇಕಿದೆ. ಅದು ಒಬ್ಬ ಕಸ್ಟಮರ್ ನಮಗೆ ಈ ಥರ ಬ್ಲೌಸ್ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಆದರೆ ಅದರದ್ದು ವಿಡಿಯೋ ಇಲ್ಲ ಮೊಬೈಲಲ್ಲಿ, ಅವ್ರ ಫೋಟೋ ಮಾತ್ರ ಕಳಿಸಿರೋದು. ಅದನ್ನು ಎಲ್ಲಿಂದ ಕಳಿಸಿದಾರೋ ನನಗೆ ಗೊತ್ತಿಲ್ಲ. ಆದರೆ ಅದನ್ನು ನಾವು ಸ್ಟಿಚ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ವಿಡಿಯೋ ಇಲ್ಲ. ಆದರೂ ಅದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅಂದರೆ ವಿಡಿಯೋ ನೋಡದೆ ಅಥವಾ ಯಾವ ರೀತಿ ಹೊಲಿಬೇಕು ಅನ್ನೋದು ಮಾಹಿತಿ ಇಲ್ಲದೆ ಒಂದು ಡಿಸೈನನ್ನು ನೋಡಿದ ತಕ್ಷಣ ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನಾ ಆ ಡಿಸೈನ್ಗೋಸ್ಕರ ಇದು ಮೇನ್ ಏನು ಡಿಸೈನ್ ಬಂದಿದೆಯೋ ಬಾರ್ಡ್ರು, ಇದನ್ನು ಮೊದಲು ಒಂದು ಕ್ಯಾನ್ವಸ್ಸಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೆಕ್ಸ್ಟ್ ಹೇಗೆ ಪ್ರೊಸೀಜರ್ ಇದೆ ಅಂತ ತೋರಿಸ್ತೀನಿ. ಈಗ ಈ ಬ್ಲೌಸ್ಗೆ ಆ ಡಿಸೈನ್ನ ಮಾಡಬೇಕಿದೆ. ಈಗ ಏನು ಮಾಡ್ತೀನಿ, ಒಂದು ಇದು ಕೊರಳಿನ ಅಗಲ ಏನಿದೆ ಇದರಲ್ಲಿ ಸೆಂಟ್ರಲ್ಲಿ ಒಂದು ಲೈನ್ ಹಾಕೋತೀನಿ, ಅಂದರೆ ಅರಿವೆ ಆ ಕಡೆ ಈ ಕಡೆ ಅಲ್ದಾಡಬಾರ್ದು ಅಂತ. ಈಗ ಬ್ಯಾಕ್ ಸೈಡ್ ಡಿಸೈನನ್ನು ಈ ರೀತಿ ಮೊದಲು ಮೇಲಿನ ಭಾಗ ಏನಿದೆ ಇದನ್ನು ಈ ರೀತಿ ಕ್ಯಾನ್ವಾಸ್ ಹಚ್ಚಿ ಉಲ್ಟಾ ಮಾಡ್ಕೋಬೇಕು. ಅಂದರೆ ಮೊದಲು ಉಲ್ಟಾ ಬಟ್ಟೆ ಇಟ್ಕೊಂಡು ಆಮೇಲೆ ಇದನ್ನು ಹೊಲ್ಸ್ಕೊಳ್ಳೋಣ. ಆದ ನಂತರ ಇದು ಕೆಳಗಿನ ಸೈಡಿನ ಡಿಸೈನನ್ನು ಮಾಡ್ಕೊಳ್ಳೋಣ. ಇದು ಅರಿವೆ ಅಲ್ಗಾಡಬಾರ್ದು ಅಂತ ಇಲ್ಲಿ ನಡ್ಕೊಂಡು ಲೈನ್ ಸ್ಟಿಚ್ ಹಾಕೋಬೇಕು ಮೊದಲು. ಅಂದರೆ ಅರಿವೆ ಆ ಕಡೆ ಈ ಕಡೆ ಸರಿದಾಡೋದಿಲ್ಲ. ಈಗ ಇದು ಬ್ಯಾಕ್ ಸೈಡನ್ನು ಉಲ್ಟಾ ಮಾಡ್ಕೊಂಡಿದ್ದೀನಿ. ಇನ್ನು ಈ ಕೆಳಗಿನ ಭಾಗಕ್ಕೆ ಹೇಗೆ ಸ್ಟಿಚ್ ಹಾಕೋದಂದರೆ, ಮೊದಲು ನಮ್ಮ ಬಾರ್ಡ್ರ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಇದು ಒನ್ ಸೈಡ್ ಬಾರ್ಡ್ರ್ ಆಗಿರೋದ್ರಿಂದ ತೋಳಿಗೆ ತಕೊಂಡ್ಮೇಲೆ ಎಷ್ಟು ಉಳಿದಿದೆಯೋ ಅಷ್ಟರಲ್ಲಿ ನಾನು ಈಗ ಆ ಡಿಸೈನನ್ನು ಸ್ಟಿಚ್ ಮಾಡಬೇಕು. ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ನೋಡಿ ಹೀಗೆ ಇಟ್ಕೊಂಡು ನೋಡ್ಕೊಂಡ್ಮೇಲೆ ಮತ್ತು ಇದು ಎಲ್ಲಿಗೆ ಬರುತ್ತೋ ಬಾರ್ಡ್ರು ಅಲ್ಲಿಗೆ ನಾವು ಮಾರ್ಕ್ ಹಾಕೋಬೇಕು. ಈ ರೀತಿ ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಈಗ ಮಾರ್ಕ್ ಮಾಡ್ಕೊಂಡ ಮೇಲೆ ಇದನ್ನು ಮತ್ತೆ ಈ ರೀತಿ ಈಗ ಈ ಸ್ಟೆಪ್ ಮುಗಿದ ಮೇಲೆ ಇದನ್ನು ಹಚ್ಚಿ ಹೊಲ್ಸ್ಕೊಂಡಾಗಿದೆ. ಈಗ ನೆಕ್ಸ್ಟ್ ಸ್ಟೆಪ್ಪು ಇಲ್ಲಿ ಕೆಳಗಡೆ ಬಾರ್ಡ್ರನ್ನ ಜೋಡಿಸೋದು. ಈ ಬಾರ್ಡ್ರ್ ಜೋಡಿಸೋದಕ್ಕೆ ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೊದಲು ನಮ್ಮ ಬಾರ್ಡ್ರ್ ಎಷ್ಟಿದೆ ಅಂತ ಅಳತೆ ಮಾಡ್ಕೋಬೇಕು. ಇಲ್ಲಿ ಇಟ್ಕೊಂಡು ಈ ರೀತಿ ಅಂದರೆ ನಾ ಇಲ್ಲಿ ಒಂದು ಅರ್ಧ ಇಂಚ್ ಕೆಳಗಡೆ ಇಟ್ಕೊಂಡಿದ್ದೀನಿ. ಅಂದರೆ ಮತ್ತೆ ಇದನ್ನು ಇನ್ನೊಂದು ಸ್ವಲ್ಪ ಹೀಗೆ ಫೋಲ್ಡ್ ಮಾಡಬೇಕಾಗುತ್ತೆ ಬೆನ್ನ ಪಟ್ಟಿನ ಹಚ್ಕೊಂಡು. ಅದಕ್ಕಾಗಿ ನಮ್ಮ ಬಾರ್ಡ್ರ್ ಅಗಲ ಜಾಸ್ತಿ ಇತ್ತಪ್ಪ ಅಂದರೆ ಇದನ್ನು ಕೆಳಗಡೆ ಜಾಸ್ತಿ ಮಾಡ್ಕೋಬೇಕು. ಇಲ್ಲ ಬಾರ್ಡ್ರ್ ಅಗಲ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ಈ ರೀತಿ ಇಟ್ಕೋಬೇಕು. ಇದನ್ನು ಎಷ್ಟು ಇಟ್ಕೋಬೇಕನ್ನೋದು ನಮ್ಮ ಬಾರ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ನಮ್ಮ ಬಾರ್ಡ್ರದಷ್ಟು ಮಾತ್ರ ಇದನ್ನು ಇಟ್ಕೋಬೇಕು. ಈಗ ಇದನ್ನು ಎರಡು ಸೈಡ್ಗೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೆನ್ನು ಪಟ್ಟಿ ಯಾವ ರೀತಿ ಜೋಡಿಸ್ತೀವೋ ಆ ರೀತಿ ಜೋಡಿಸಿ ಈ ರೀತಿ ಹೊಲ್ಸ್ಕೊಳ್ಳೋಣ. ಈಗ ಈ ಕ್ರಾಸಲ್ಲಿ ಹೇಗೆ ಪಟ್ಟಿನ ಜಾಯಿಂಟ್ ಮಾಡೋದನ್ನು ನೋಡ್ಕೊಳ್ಳಿ. ಇಲ್ಲಿ ಒಂದು ಪ್ಲೇಟ್ ಹಾಕ್ಕೊಂಡ್ಬಿಡೋಣ ಈಗ. ಅಂದರೆ ನಮ್ಮ ಬಟ್ಟೆ ಈಸಿಯಾಗಿ ಟರ್ನ್ ಆಗುತ್ತೆ. ಇನ್ನು ಈ ಪಾಯಿಂಟ್ಗೂ ಕೂಡ ಒಂದು ಪ್ಲೇಟ್ ಹಾಕೋಬೇಕು.
ನೋಡಿ, ಇದು ಅಷ್ಟೇ ಇದು ಹಾಕಿದ್ದೀವಲ್ಲ ಟೆಕ್ಸ್ ಮಾರ್ಕು, ಟೆಕ್ಸ್ ಮಾರ್ಕಿಗೆ ಒಂದು ಪ್ಲೇಟ್ ಹಾಕಿದ್ದೀನಿ. ಆಮೇಲೆ ಇಲ್ಲಿ ಕಟ್ ಮಾಡಿರೋ ಟರ್ನಿಂಗ್ ಪಾಯಿಂಟ್ ಇದೆಯಲ್ಲ, ಇದು ಇಲ್ಲಿಗೊಂದು ಹಾಕಿದ್ದೀನಿ ಪ್ಲೇಟು. ಆಮೇಲೆ ಇಲ್ಲಿಗೊಂದು ಪ್ಲೇಟು, ಮತ್ತು ಇಲ್ಲಿ ಮುಂದೆ ಅದೇ ರೀತಿ ಎರಡು ಪ್ಲೇಟು. ಇದನ್ನು ಈಗ ಮತ್ತೆ ಉಲ್ಟಾ ಮಾಡಿ ಒಂದು ಹೊಲಿಗೆ ಹಾಕೋಬೇಕು. ಈಗ ಇದನ್ನು ಪ್ಲೇಟ್ ಹೊಲ್ಸ್ಕೊಂಡ್ಬಿಡೋಣ ಬೆನ್ನ ನಡುಪಟ್ಟಿನ. ಈಗ ಅದು ಯಾವ ರೀತಿ ಬ್ಯಾಕ್ ಶೇಪ್ ಇದೆಯೋ ಆ ರೀತಿ ಈ ರೀತಿ ಇದು ಬಾರ್ಡ್ರನ್ನ ಅಳತೆ ತಗೊಂಡು ಅದಕ್ಕೆ ಎಷ್ಟಾಗುತ್ತೋ ಅಷ್ಟಕ್ಕೆ ಮಾತ್ರ ನಾನು ಈ ರೀತಿ ಮಾಡಿಕೊಂಡು ಇದು ಬೆನ್ನಪಟ್ಟಿನ ಹಚ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಇದನ್ನು ಹೇಗೆ ಜೋಡಿಸೋದು ಅನ್ನೋದನ್ನು ನೋಡ್ಕೋಬೇಕು. ಒಂದು ಕರೆಕ್ಟಾದ ಇದಕ್ಕೆ ಮಾರ್ಕ್ ಹಾಕೋದನ್ನ ಈಗ ಈ ರೀತಿ ಒಂದು ಕರೆಕ್ಟ್ ಮಾರ್ಕ್ಗೆ ಪೆನ್ಸಿಲಿಂದ ಮಾರ್ಕ್ ಮಾಡ್ಕೊಳ್ಳಿ. ಅಂದರೆ ಇದ್ರ ಮೇಲೆ ಈಗ ಬಾರ್ಡ್ರನ್ನು ಅಟ್ಯಾಚ್ ಮಾಡೋಣ. ಈಗ ಈ ಪಾಯಿಂಟ್ಗಳಿಂದ ಬಾರ್ಡ್ರನ್ನು ನಾವು ಅಟ್ಯಾಚ್ ಮಾಡ್ಕೊಳ್ಳೋಣ. ಅಂದರೆ ಇದು ಸ್ಟ್ರೈಟಾಗಿ ಬರಬೇಕು. ಒಂದು ಲೈನ್ ಹಾಕ್ಕೊಳ್ಳೋಣ ಮೊದಲಿಗೆ.
ಈ ರೀತಿ. ಓಕೆ,
ನೀವು ಕೆಲಸ ಬಿಟ್ಟು ಬಂದ್ರೆ ನಾನು, ನೀವು ಎಲ್ಲರೂ ಒಟ್ಟಿಗೆ ಇರ್ಬೋದು.
ಈಗ ಸ್ಟ್ರೈಟ್ ಒಂದು ಲೈನ್ ಹಾಕ್ಕೊಂಡು ಆಮೇಲೆ ಈ ರೀತಿ ಕ್ರಾಸ್ ಆಗಿ ಕೊಡೋಣ. ಈಗ ಈ ಸೈಡಿಂದನೂ ಕೂಡ ಅದೇ ರೀತಿ ಜೋಡಿಸ್ಕೊಂಡು ಬಿಡೋಣ. ಈ ರೀತಿ ಒಂದು ಸ್ವಲ್ಪ ಹೊರಗಡೆ ಬಂದಿರೋ ಅರಿವೆನ ಒಳಗಡೆ ಹಾಕಿ ಅದು ಕಾಣದೇ ಇರೋ ರೀತಿ ಸ್ಟಿಚ್ ಮಾಡಬೇಕು. ಈ ರೀತಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಡು ಆಮೇಲೆ ಈ ಪಟ್ಟಿನ ಈ ರೀತಿ ಜೋಡಿಸ್ಬೇಕು. ಈಗ ಇನ್ನೊಂದು ಪಟ್ಟಿನ ಇದೇ ರೀತಿ ಕ್ರಾಸಾಗಿ ಈ ಸೈಡ್ ಜೋಡಿಸ್ಕೋಬೇಕು.
ಫೈನಲ್ಲಾಗಿ ಬ್ಲೌಸ್ ರೆಡಿಯಾಗಿದೆ. ಈಗ ಬಾರ್ಡ್ರನ್ನು ಯಾವ ರೀತಿ ಹಚ್ಚೋದು ಅನ್ನೋದನ್ನು ಒಂದು ಸೈಡಿಂದ ತೋರಿಸಿದ್ದೆ, ಇನ್ನೊಂದು ಸೈಡ್ ಕೂಡ ಕಂಪ್ಲೀಟ್ ಆಗಿದೆ. ಇದನ್ನು ಎಷ್ಟು ಬಾರ್ಡ್ರ್ ಅಗಲ ಇರುತ್ತೋ ಅಷ್ಟು ಮಾತ್ರ ಉದ್ದ ಇಟ್ಕೊಂಡು ಮಾಡಬೇಕು. ಈಗ ಮುತ್ತು ಹಚ್ಚಿರೋದಾಗಿರ್ಬೋದು, ಆಮೇಲೆ ತೋಳಿನ ಡಿಸೈನು ಕೂಡ ಒಂದು ಸ್ವಲ್ಪ ಇದೆ. ಈ ತೋಳಿನ ಡಿಸೈನನ್ನು ಸಪ್ರೇಟಾಗಿ ಒಂದು ವಿಡಿಯೋ ಇದೆ, ಬೇಕಿದ್ದರೆ ಹೋಗಿ ನೋಡ್ಬೋದು. ಈ ರೀತಿ ಅಂದರೆ ಯಾವುದೇ ವಿಡಿಯೋ ಇಲ್ಲದೆ ಹೇಗೆ ಡಿಸೈನ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ.